ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವಾನಿ ತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಆದಿ ಪರ್ವದಲ್ಲಿ ಕುಂತಿಯು ಪಾಂಡವರನ್ನು ಎಚ್ಚರಗೊಳಿಸಿ ಹಿಡಿಂಬೆಯ ಸೂಚನೆಯಂತೆ ಭೀಮ ಹಿಡಿಂಬರು ಯುದ್ಧ ಮಾಡುವ ಸ್ಥಳಕ್ಕೆ ಹೋದುದು ಹಿಡಿಂಬ ವಧೆ ಎಂಬ 166ನೆಯ ಅಧ್ಯಾಯಕ್ಕೆ ಸ್ವಾಗತ. ಅವರಿಗೆ ಅಂದರೆ ಆ ಪಾಂಡವರಿಗೂ ಕುಂತಿಗೂ ಎಚ್ಚರವಾದೊಡನೆ ಅಮಾನುಷ ಸೌಂದರ್ಯದಿಂದೊಪ್ಪುವ ಹಿಡಿಂಬೆಯನ್ನು ನೋಡಿ ಬಹಳ ಆಶ್ಚರ್ಯಪಟ್ಟರು. ಕುಂತಿಯು ಆಕೆಯ ಸೌಂದರ್ಯ ರಾಶಿಯನ್ನು ನೋಡಿ ಅವಳ ರೂಪಕ್ಕೆ ಬೆರಗಾಗಿ ಬಹಳ ಮೃದುವಾಕ್ಯದಿಂದ ಆಕೆಯನ್ನು ಕುರಿತು, ಓ ವರವರ್ಣಿನಿ, ದೇವಕನ್ಯೆಯಂತೆ ಪ್ರಕಾಶಿಸುತ್ತಿರುವ ನೀನು ಯಾರು ಮತ್ತು ಯಾರ ಕಡೆಯವಳು? ಯಾವ ಕಾರ್ಯಕ್ಕಾಗಿ ಎಲ್ಲಿಗೆ ಬಂದೆ? ಎಲ್ಲಿಂದ ಬಂದಿರುವೆ? ನೀನೇನು ಈ ವನದ ಅಧಿದೇವತೆಯೋ ಅಪ್ಸರಸಿಯೋ? ಏತಕ್ಕಾಗಿ ಇಲ್ಲಿ ನಿಂತಿರುವೆ? ನಿನ್ನ ವೃತ್ತಾಂತಗಳೆಲ್ಲವನ್ನೂ ತಿಳಿಸು ಎಂದಳು. ಅದಕ್ಕೆ ಹಿಡಿಂಬೆಯು, ಅದು ಅಲ್ಲಿ ಕರಿಮೇಘದಂತೆ ಮಹಾವನವೊಂದು ಕಾಣಿಸುತ್ತಿರುವುದಲ್ಲವೇ? ಅದು ಹಿಡಿಂಬನೆಂಬ ರಾಕ್ಷಸನಿಗೂ ನನಗೂ ವಾಸಸ್ಥಳವು. ಅಮ್ಮ, ನಾನು ಆ ರಾಕ್ಷಸನ ಸಹೋದರಿ. ನಿನ್ನನ್ನು ನಿನ್ನ ಪುತ್ರರನ್ನು ಕೊಂದು ತರಲು ಆತನು ನನ್ನನ್ನು ಕಳುಹಿಸಿದನು. ಕ್ರೂರ ಬುದ್ಧಿಯುಳ್ಳ ಆತನ ಆಜ್ಞಾನುಸಾರವಾಗಿಯೇ ನಾನು ಇಲ್ಲಿಗೆ ಬಂದೆನು. ಆದರೆ ನಾನು ಇಲ್ಲಿಗೆ ಬಂದೊಡನೆ ಬಂಗಾರದಂತೆ ಮೈಬಣ್ಣವುಳ್ಳ ಮಹಾಬಲಶಾಲಿಯಾದ ನಿನ್ನ ಪುತ್ರನನ್ನು ನೋಡಿದೆನು. ಆಗ ಸಕಲ ಪ್ರಾಣಿಗಳ ಅಂತರಂಗದಲ್ಲಿಯೂ ಸದಾ ಸಂಚರಿಸುತ್ತಿರುವ ಮನ್ಮಥನು ನಿನ್ನ ಮಗನಲ್ಲಿ ನನಗೆ ಮೋಹೋದ್ರೇಕವನ್ನು ಉಂಟು ಮಾಡಲು ನಾನು ಆತನ ವಶಳಾದೆನು. ನಿನ್ನ ಪುತ್ರನನ್ನು ನನ್ನ ಪತಿಯನ್ನಾಗಿ ವರಿಸಿ ಆತನನ್ನು ನಿಮ್ಮಿಂದ ಅಗಲಿಸಿ ಕರೆದೊಯ್ಯಲು ಪ್ರಯತ್ನಿಸಿದೆನು. ಆದರೆ ಅದು ಸಾಧ್ಯವಿಲ್ಲದೆ ಹೋಯಿತು. ಇಷ್ಟರಲ್ಲಿ ನನ್ನ ಅಣ್ಣನಾದ ಆ ರಾಕ್ಷಸನು ನಾನು ಆಲಸ್ಯ ಮಾಡಿದುದನ್ನು ನೋಡಿ ತಾನೇ ಈ ನಿನ್ನ ಪುತ್ರರೆಲ್ಲರನ್ನು ಸಂಹರಿಸುವುದಕ್ಕಾಗಿ ಬಂದನು. ನನಗೆ ಪ್ರಾಣಪ್ರಿಯನಾದ ನಿನ್ನ ಮಗನು ನಿಮಗೆ ನಿದ್ರಾಭಂಗವಾಗಬಾರದು ಎಂಬುದಕ್ಕಾಗಿ ಆತನನ್ನು ಬಲಾತ್ಕಾರವಾಗಿ ಹಿಡಿದು ಕಂಕುಳಲ್ಲಿ ಸಿಕ್ಕಿಸಿಕೊಂಡು ದೂರಕ್ಕೆ ಹೊರಟು ಹೋದನು. ಆ ನರ ರಾಕ್ಷಸರಿಬ್ಬರು ಈಗ ಯುದ್ಧದಲ್ಲಿ ಕೈ ಕಲೆತು ಜಗಳವಾಡುತ್ತಿರುವರು. ಅದು ಅಲ್ಲಿ ಒಬ್ಬರನ್ನೊಬ್ಬರು ತಮ್ಮ ಬಾಹುಬಲದಿಂದ ಹಿಡಿದು ಎಳೆದಾಡುತ್ತಲೂ ಗರ್ಜಿಸುತ್ತಲೂ ಇರುವರು, ನೋಡು ಎಂದಳು. ಆಕೆಯ ಮಾತುಗಳನ್ನು ಕೇಳಿದೊಡನೆ ಯುಧಿಷ್ಠಿರನು, ಅರ್ಜುನನು, ನಕುಲ ಸಹದೇವರು ಬೆಚ್ಚರದಿಂದ ಮೇಲೆದ್ದು ಅತ್ತಲಾಗಿ ದೂರದಲ್ಲಿ ಭೀಮ ರಾಕ್ಷಸರಿಬ್ಬರು ಒಬ್ಬರನ್ನೊಬ್ಬರು ಜಯಿಸಬೇಕೆಂದು ಕೈಗಳನ್ನು ಹಿಡಿದು ಎಳೆದಾಡುತ್ತಾ ಎರಡು ಸಿಂಹಗಳಂತೆ ಅಧಿಕ ಬಲದಿಂದ ಹೋರಾಡುವುದನ್ನು ನೋಡಿದರು. ಅವರ ಕಾಲಿನ ತುಳಿತದಿಂದ ಆ ಯುದ್ಧ ಸ್ಥಳದಲ್ಲಿ ಕಾಡು ಗಿಚ್ಚಿನ ಹೊಗೆಯಂತೆ ದೊಡ್ಡ ಧೂಳೆದ್ದಿತು.
ಪರ್ವತಾಕಾರವುಳ್ಳ ಅವರಿಬ್ಬರೂ ಆ ಧೂಳಿಯಿಂದ ಆವೃತರಾಗಿ ಮಂಜು ಮುಚ್ಚಿದ ಎರಡು ಪರ್ವತಗಳಂತೆ ಕಾಣಿಸಿದರು. ಆಗ ಭೀಮನು ರಾಕ್ಷಸನ ಕೈ ಹಿಡಿತದಲ್ಲಿ ಸಿಕ್ಕಿಬಿದ್ದಿರುವುದನ್ನು ಕಂಡು ಅರ್ಜುನನು ಓಡಿ ಬಂದು, ಭೀಮ ಮಹಾಬಾಹು, ಭಯಪಡದಿರು. ನಿದ್ರಾವಶರಾಗಿದ್ದ ನಮಗೆ ಭಯಂಕರ ಆಕೃತಿಯುಳ್ಳ ಈ ರಾಕ್ಷಸನೊಡನೆ ನಿನಗೆ ಯುದ್ಧವು ಘಟಿಸಿದುದು ತಿಳಿಯಲಿಲ್ಲ. ಇದು ನಾನು ನಿನ್ನ ಸಹಾಯಕ್ಕೆ ಸಿದ್ಧನಾಗಿರುವೆನು. ಈ ರಾಕ್ಷಸರನ್ನು ನಾನೇ ಕೊಂದು ಬಿಡುವೆನು. ನಕುಲ ಸಹದೇವರು ತಾಯಿಯನ್ನು ಕಾಪಾಡುತ್ತಿರಲಿ ಎಂದನು. ಅದಕ್ಕೆ ಆ ಭೀಮಸೇನನು, ನೀನು ಸುಮ್ಮನೆ ನೋಡುತ್ತಿರು, ಆತುರ ಪಡಬೇಡ. ನನ್ನ ಕೈಗೆ ಸಿಕ್ಕಿದ ಈತನು ಬದುಕುವುದೆಂದರೇನು? ಭೀಮಸೇನನ ಕೈಗೆ ಸಿಕ್ಕಿದ ರಾಕ್ಷಸನು ಸಾಯದೆ ಅರ್ಜುನನ ಪರಾಕ್ರಮದಿಂದ ಸತ್ತನೆಂಬ ಮಾತೇ ಬರಕೂಡದು. ಅರ್ಜುನ, ಈ ರಾಕ್ಷಸನು ನಮ್ಮನ್ನು ಎಂದಿಗೂ ಕೊಲ್ಲಲಾರನು. ನೀನೇಕೆ ಹೆದರುವೆ? ಇವನನ್ನು ನಾನು ಪ್ರಾಣ ಸಹಿತವಾಗಿ ಬಿಡುವುದಿಲ್ಲ ಎಂದನು. ಆಗ ಅರ್ಜುನನು, ಭೀಮ, ಕ್ರೂರ ರಾಕ್ಷಸನೊಡನೆ ನೀನು ನಡುರಾತ್ರಿಯಿಂದಲೇ ಯುದ್ಧಕ್ಕೆ ಪ್ರಾರಂಭಿಸಿರುವೆ. ರಾತ್ರಿಯು ಕಳೆಯುತ್ತಾ ಬಂದರು ಇನ್ನೂ ನಿಮ್ಮ ಈ ಯುದ್ಧವು ಮುಗಿಯಲಿಲ್ಲ. ಭೀಮ, ಪಾಪಿಯಾದ ಈ ರಾಕ್ಷಸನು ಅಷ್ಟು ದೀರ್ಘಕಾಲವಾದರೂ ಏಕೆ ಬದುಕಿರಬೇಕು? ಶತ್ರು ಸಂಹಾರಕ, ನಾವು ಬೇಗನೆ ಮುಂದೆ ಪ್ರಯಾಣ ಬೆಳೆಸಬೇಕಾದುದರಿಂದ ಇಲ್ಲಿ ಬಹಳ ಕಾಲ ನಿಲ್ಲಕೂಡದು. ಆಗಲೇ ಪೂರ್ವ ದಿಕ್ಕು ಕೆಂಪೇರುತ್ತಿದೆ. ಸೂರ್ಯೋದಯ ಕಾಲವು ಸಮೀಪಿಸಿತು. ರಾಕ್ಷಸರಿಗೆ ರೌದ್ರ ಮುಹೂರ್ತವೆನಿಸಿದ ಇಂತಹ ಸಂಧ್ಯಾಕಾಲದಲ್ಲಿ ಬಲವು ಅಧಿಕವಾಗುವುದು. ಆದುದರಿಂದ ಭೀಮ, ಬೇಗನೆ ಮುಗಿಸು, ಅವನೊಡನೆ ಆಟವಾಡುತ್ತಿರಬೇಡ. ಈ ಘೋರ ರಾಕ್ಷಸನನ್ನು ಬೇಗನೆ ಕೊಂದುಬಿಡು. ಇನ್ನು ಮೇಲೆ ಅವನು ಮಾಯಗಳನ್ನು ತೋರಿಸುವನು. ನಿನ್ನ ಬಾಹುಬಲವೆಲ್ಲವನ್ನೂ ಈಗಲೇ ಪ್ರಯೋಗಿಸು. ನಿನ್ನ ಮಹಿಮೆಯು ನಿನಗೆ ತಿಳಿಯದೆ ಲೋಕಹಿತಕ್ಕಾಗಿ ಇಂದ್ರನು ವೃತ್ರನನ್ನು ಕೊಂದಂತೆ ನೀನು ಈ ರಾಕ್ಷಸನನ್ನು ಕೊಲ್ಲು. ಈ ರಾಕ್ಷಸನನ್ನು ಕೊಲ್ಲುವುದು ನಿನಗೆ ಅಸಾಧ್ಯವೆಂದು ತಿಳಿದರೆ ನಾನು ನಿನಗೆ ಬೆಂಬಲವಾಗಿ ಬರುವೆನು. ತ್ವರೆಯಿಂದ ಈ ಕೆಲಸವನ್ನು ಮುಗಿಸಬೇಕು. ವೃಕೋದರ, ಹಾಗಿಲ್ಲದಿದ್ದರೆ ನಾನೇ ಈತನನ್ನು ಸಂಹರಿಸಿ ಬಿಡುವೆನು. ನನ್ನ ಭಾಗಕ್ಕೆ ಬಿಟ್ಟುಕೊಡು. ನೀನು ಇದುವರೆಗೆ ಬಳಲಿರುವುದರಿಂದ ಸ್ವಲ್ಪ ಹೊತ್ತಿನವರೆಗೆ ಸುಮ್ಮನಿರು ಎಂದನು. ಆಗ ಭೀಮನು ಕೋಪದಿಂದುರಿಯುವಂತೆ ರೇಗಿ ಪ್ರಳಯ ಕಾಲದ ವಾಯುವಿಗೆ ಸಮಾನವಾದ ಬಲವನ್ನು ತಾಳಿದನು. ಇಡೀ ಮೇಘಕ್ಕೆ ಸಮಾನವಾದ ಆ ರಾಕ್ಷಸನ ದೇಹವನ್ನು ಮೇಲಕ್ಕೆತ್ತಿ ವೇಗದಿಂದ ನೂರಾವರ್ತಿ ಗಿರಗಿರನೆ ತಿರುಗಿಸಿದನು. ಮಾತು ಮಾತಿಗೆ ಗರ್ಜಿಸುತ್ತಾ, ಎಲವೋ, ನೀನು ಮನುಷ್ಯ ಮಾಂಸದಿಂದ ವ್ಯರ್ಥವಾಗಿ ಹೀಗೆ ಮೈಯನ್ನು ಬೆಳೆಸಿ ಕೊಬ್ಬಿರುವೆ, ವ್ಯರ್ಥವಾದ ಆರ್ಭಟಗಳನ್ನೆಲ್ಲ ಮಾಡುತ್ತಿರುವೆ. ಆದ್ದರಿಂದ ಈಗ ನೀನು ವ್ಯರ್ಥವಾಗಿ ದುರ್ಮರಣಕ್ಕೂ ಗುರಿಯಾಗುತ್ತಿರುವೆ. ವಧಾರ್ಹನಾದ ನೀನು ಇನ್ನು ಉಳಿಯಲಾರೆ. ಈಗಲೇ ನಾನು ಈ ವನವನ್ನು ನಿಷ್ಕಂಟಕವಾಗಿ ಮಾಡಿ ನಿನಗೆ ಇದಕ್ಕೆ ಕ್ಷೇಮವನ್ನು ಉಂಟು ಮಾಡುವೆನು. ರಾಕ್ಷಸ, ಇನ್ನು ನೀನು ಮನುಷ್ಯರನ್ನು ತಿನ್ನಲಾರೆ ಎಂದನು. ಹೀಗೆ ಹೇಳುತ್ತಾ ಆತನನ್ನು ನೆಲದ ಮೇಲೆ ಕುಕ್ಕಿ ಕೈಗಳಿಂದ ಬಲವಾಗಿ ಗುದ್ದಿ ಪಶುವನ್ನು ಕೊಲ್ಲುವಂತೆ ಕ್ಷಣಮಾತ್ರದಲ್ಲಿ ಕೊಂದುಬಿಟ್ಟನು. ಆ ರಾಕ್ಷಸನು ಸಾಯುವಾಗ ಕೂಗಿದ ಕೂಗು ಒದ್ದೆಯಾದ ಭೇರಿಯನ್ನು ಹೊಡೆದಂತೆ ಕರ್ಕಶವಾಗಿ ಆ ವನವನ್ನೆಲ್ಲ ಆವರಿಸಿತು. ಬಲಶಾಲಿಯಾದ ಭೀಮನು ತಿರುಗಿ ತನ್ನ ಕೈಗಳಿಂದ ಆತನ ತಲೆಯನ್ನು ತಿರುಚಿ ಕುತ್ತಿಗೆಯೊಡನೆ ಮುರಿದು ಬಿಸಾಡಿದನು. ಆಗ ಆ ರಾಕ್ಷಸನ ತಲೆಯು ಕಣ್ಣು, ಕಿವಿ, ನಾಲಗೆ, ಹಲ್ಲು, ಮೂಗು ಎಂಬಿ ಅವಯವ ಭೇದಗಳೇ ಕಾಣಿಸದೆ ಕೇವಲ ರಕ್ತಮಯವಾಗಿದ್ದಿತು. ಆಗ ಆ ರಾಕ್ಷಸನ ದೇಹವು ಕೈ ಕಾಲುಗಳು ಕಿತ್ತು ಚರ್ಮ ಮಾಂಸಗಳೆಲ್ಲ ಹರಿದು ವಜ್ರಾಹತವಾದಂತೆ ತಲೆಯಿಲ್ಲದ ಬರೀ ಮುಂಡವಾಗಿ ಬಿದ್ದಿತು. ಹಿಡಿಂಬನು ಹತನಾದುದನ್ನು ನೋಡಿ ಶೂರರಾದ ಪಾಂಡವರು ಬಹಳ ಸಂತೋಷಪಟ್ಟರು. ಆಗ ಹಿಡಿಂಬೆಯು ಅಂತರಿಕ್ಷದಲ್ಲಿ ಅದೃಶ್ಯರಾಗಿದ್ದ ಋಷಿಗಳು ಚಾರಣರು ಸಂತೋಷಗೊಂಡು ಬಲ ಬಲ ಎಂದು ಭೀಮನನ್ನು ಕೊಂಡಾಡಿದರು. ಭೀಮನ ಸಹೋದರರು ಆನಂದದಿಂದ ಭೀಮನನ್ನು ಸ್ತುತಿಸಿದರು. ಅರ್ಜುನನು ಭಯಂಕರ ಪರಾಕ್ರಮವುಳ್ಳ ಭೀಮನನ್ನು ಆಲಂಗಿಸಿ, ಅಣ್ಣ, ಈ ವನಕ್ಕೆ ಸಮೀಪದಲ್ಲಿಯೇ ಒಂದು ಪಟ್ಟಣವಿರುವಂತೆ ನನಗೆ ತೋರುವುದು. ನಾವು ಬೇಗನೆ ಅಲ್ಲಿಗೆ ಹೋಗುವೆವು. ದುರ್ಯೋಧನನಿಗೆ ನಮ್ಮ ಸ್ಥಿತಿಯು ತಿಳಿಯದಂತೆ ನಾವು ಎಚ್ಚರದಿಂದಿರಬೇಕು ಎಂದನು. ಆಮೇಲೆ ಅವರೆಲ್ಲರೂ ಹಾಗೆಯೇ ಆಗಲಿ ಎಂದು ಹೇಳಿ ತಮ್ಮ ತಾಯಿಯೊಡನೆ ಹೊರಟರು. ರಾಕ್ಷಸಿಯಾದ ಹಿಡಿಂಬೆಯು ಅವರ ಹಿಂದೆಯೇ ಹೊರಟಳು. ಇದು 166ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.